ಇದು ಆಚರಣೆ ಆಗೋದು ಯಾವಾಗ? ನಾವು ಹೇಳಿದಾಗೆ ಅದನ್ನು ಆ್ಯಕ್ಷನಿಗೆ ತಂದಾಗ. ಹೋದಲ್ಲೆಲ್ಲ ಪಾಪ್ಕಾರ್ನ್ ತಿಂದು ಪ್ಲಾಸ್ಟಿಕ್ ಹಾಕ್ತೀವಿ. ಸುಮ್ಮನೆ ಅದೊಂದು ಬಾಯ್ಪಾಠ, ರಾಜಕೀಯದ ಭಾಷಣ ಆಗ್ತದೆ. ಭರವಸೆಯೇ ಬದುಕು ಅಂತ. ಅವುಗಳ ಜೀವನ ಶೈಲಿಯ ಸೌಂದರ್ಯದಿಂದ ನಮ್ಮನ್ನು ಖುಷಿಪಡಿಸೋ ಆ ಜೀವಗಳು. ಧರ್ಮ ಮತ್ತು ಆಚರಣೆ. ಧರ್ಮ ಅಂದರೆ ಎಥಿಕ್ಸು, ಆಚರಣೆ ಅಂದರೆ ಆ್ಯಕ್ಷನ್. ಧರ್ಮದ ಸೆಲ್ಫ್ ಡಿಸ್ಕ್ರಿಪ್ಷನ್ ಏನಂದರೆ ದಯೆಯಿಂದ ಒಳಗೂಡಿದ, ದಯೆಯ ಮರ್ಮವನ್ನೊಳಗೂಡಿದ ಕರ್ಮ ಧರ್ಮ. ಅಂದರೆ ನಾವು ಮಾಡೋ ಪ್ರತಿ ಕೆಲಸದಲ್ಲೂ ಇನ್ನೊಬ್ಬರ ಮೇಲಿನ ಅನುಕಂಪ ಇರಬೇಕು, ಇನ್ನೊಬ್ಬರ ಒಳಿತಿರಬೇಕು, ಅದನ್ನು ಧರ್ಮ ಅಂತೀವಿ. ಇದು ಆಚರಣೆ ಆಗೋದು ಯಾವಾಗ? ನಾವು ಹೇಳಿದಾಗೆ ಅದನ್ನು ಆ್ಯಕ್ಷನಿಗೆ ತಂದಾಗ. ನಾವೆಲ್ಲ ಫಾರ್ ಎಕ್ಸಾಂಪಲ್ ಪರಿಸರ ಉಳಿಸ್ಬೇಕು ಅಂತೀವಿ, ನಮ್ಮ ಹಣೆ ಬರಕ್ಕೊಂದು ಗಿಡ ನೆಟ್ಟಿರಲ್ಲ, ಹೋದಲ್ಲೆಲ್ಲ ಪಾಪ್ಕಾರ್ನ್ ತಿಂದು ಪ್ಲಾಸ್ಟಿಕ್ ಹಾಕ್ತೀವಿ. ಒಂದು ಕಡೆ ಪ್ರಾಣಿಗಳು ಸಾಯುತ್ತೆ, ಅದು ಮಂಗ ಆಗಲಿ ಹಸು ಆಗಲಿ, ತೊಂಬತ್ತು ಭಾಗ ಹಸುಗಳೇ ತಿಂದು ಸಾಯೋದು ಅದನ್ನು. ಜೊತೆಗೆ ಆ್ಯಕ್ಷನ್ ಇಲ್ಲ ಅಂದರೆ ಸುಮ್ಮನೆ ಅದೊಂದು ಬಾಯ್ಪಾಠ, ರಾಜಕೀಯದ ಭಾಷಣ ಆಗ್ತದೆ. ಭರವಸೆಯೇ ಬದುಕು ಅಂತ. ಭರವಸೆ ಅಷ್ಟೇ, ಅದು ಬದಲಾವಣೆ ಆಗಲಿಲ್ಲ. ಸೊ ಹಾಗಾಗಿ ಒಬ್ಬ ಮನುಷ್ಯನಿಗೆ ನಾಲ್ಕು ಧರ್ಮ ಇದೆ. ಮಾತೃಧರ್ಮ, ತನ್ನ ರಕ್ತ ಮಾಂಸವನ್ನು ದಾನ ಕೊಟ್ಟು, ತನ್ನ ಭಾರವನ್ನು ತಾನು ಹೊತ್ತು, ತನ್ನ ಪ್ರಾಣವನ್ನು ಪಣಕ್ಕಿಟ್ಟು, ಇನ್ನೊಂದು ಜೀವದ ಹುಟ್ಟಿಗಿನ ನಗು ಅಳುವಲ್ಲಿ ಆ ಹೊರಗೆ ಬರೋ ಜೀವವನ್ನು ನೋಡಿ ತನ್ನ ಅಳು ನೋವನ್ನು, ಯಾಕೆ ನೋವಲ್ಲಿ ದೊಡ್ಡ ನೋವು ಪ್ರಸವ ವೇದನೆ, ಅದನ್ನು ಮರೆತು ಅವಳ ಋಣ ಮರೆತವಳು ತಾಯಿ, ಅವಳ ಋಣ ತೀರಿಸು. ಜಗತ್ತಲ್ಲಿರೋ ಎಲ್ಲ ಜಗತ್ತನ್ನು, ಜಗತ್ತಲ್ಲಿರೋ ದೇವತೆಗಳನ್ನು, ಪುಣ್ಯಪುರುಷರನ್ನು ನೋಡಲಿಕ್ಕೆ ಕಾರಣವಾದ ಶರೀರವನ್ನು ಜೀವಕ್ಕೆ ದಾನ ಮಾಡಿದವಳು ತಾಯಿ. ಇನ್ನೊಂದು ಪಿತೃ, ತಂದೆ. ತಾನು ಹೆತ್ತ ಮಗುವಿನ ಮೋಷನ್ನು, ಯೂರಿನ್ನು ಅದನ್ನೆಲ್ಲ ವಾಶ್ ಮಾಡಿ ಅದರ ಬೆಳವಣಿಗೆಯಲ್ಲಿ ಖುಷಿಪಟ್ಟು ತಾನು ಉಪವಾಸ ಇದ್ದು ತನ್ನ ಮಕ್ಕಳಿಗೆ ಒಳ್ಳೆ ಬಟ್ಟೆ, ಪೆನ್ನು, ಪೆನ್ಸಿಲ್ಲು, ಗಾಡಿ, ಟ್ರಿಪ್ಪು ಎಲ್ಲವನ್ನು ವ್ಯವಸ್ಥೆ ಮಾಡಿ ಆ ಬೆಳವಣಿಗೆಯಲ್ಲೇ ತನ್ನ ಬೆಳವಣಿಗೆ, ತನ್ನ ಊಟ ತಿಂಡಿ, ತನ್ನ ಖುಷಿಯನ್ನು ತ್ಯಾಗ ಮಾಡಿದ ತಂದೆಯ ಋಣ ತೀರಿಸೋದು. ಇನ್ನೊಂದು ದೇವಋಣ ಅಂದರೆ ಪಂಚಭೂತಗಳ ಋಣ, ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ. ಅಲ್ಲಿ ತೀರಿಸ್ಲಿಕ್ಕೇನಿಲ್ಲ.
ಆದರೆ ಅವುಗಳನ್ನು ಹಾಳು ಮಾಡದೇ ಇರೋದೇ ಅದರ ಋಣ ತೀರಿಸೋದು. ಗಾಳಿಯನ್ನು ಹಾಳು ಮಾಡದೇ ಇರೋದು, ನೀರನ್ನು ಪೊಲ್ಯೂಟ್ ಮಾಡದೇ ಇರೋದು, ಮನೆ ನೀರು ತಗೊಂಡೋಗಿ ಹೋಟೆಲ್ ನೀರು ತಗೊಂಡೋಗಿ ಹರಿಯೋ ನದಿಗಳಿಗೆ ಬಿಡೋದು, ಅಲ್ಲಿರೋ ಪ್ರಾಣಿ ಪಕ್ಷಿಗಳನ್ನು ಸಾಯಿಸೋದು, ಜೀವಜಂತುಗಳನ್ನು ಸಾಯಿಸೋದು, ಮತ್ತು ತೋಟಗಳಿಗೆ ಕೆಮಿಕಲ್ ಔಷಧಿಗಳನ್ನು ಹಾಕಿ ಅದು ಮಳೇಲಿ ತೊಳೆದು ಹೋಗಿ ಹಳ್ಳ ನದಿಗಳಿಗೆ ಹೋಗಿ ಅಲ್ಲಿರೋ ಸೂಕ್ಷ್ಮ ಜೀವಿಗಳು, ಏಡಿ, ಮೀನು, ಆಮೆಗಳ ಅಂತ್ಯಕ್ಕೆ ಕಾ ಯಾಕೆ they are innocent. ನಮಗೆ ಯಾವ ಉಪದ್ರವೂ ಮಾಡದೇ ಇರೋರು. ನಮಗೆ ಬೇಜಾರಾದಾಗ ಅವುಗಳ ಜೀವನ ಶೈಲಿಯ ಸೌಂದರ್ಯದಿಂದ ನಮ್ಮನ್ನು ಖುಷಿಪಡಿಸೋ ಆ ಜೀವಗಳು, ಬೆಳ್ಳಕ್ಕಿ, ಪುಟ್ಟ ಪುಟ್ಟ ಪಕ್ಷಿಗಳು, ಅವಿಗೆ ಗೊತ್ತಿರಲ್ಲ ಇದು ಕೆಮಿಕಲ್ ಹಾಕಿದ ನೀರು ಅಂತ. ಅವುಗಳ ಪ್ರಾಣವನ್ನು ನಮ್ಮನ್ನು ನಮಗೆ ಆನಂದ ಕೊಟ್ಟವರ ಹಿಂಸೆಯನ್ನು ನಾವು ಮಾಡ್ತಾ ಇದ್ದೀವಿ. ಹಾಗೆ ಯಜ್ಞಯಾಗಾದಿಗಳ ಮೂಲಕ ಅಗ್ನಿಯ ಋಣವನ್ನು ತೀರಿಸೋದು, ಔಷಧಿ ಗಿಡಗಳಿಂದ ಮಾಡೋ ಯಜ್ಞದಿಂದ ವಾಯುವನ್ನು ಶುದ್ಧಿ ಮಾಡಿ ವಾಯುವಿನ ಋಣ ತೀರಿಸೋದು, ಗಿಡಗಳನ್ನೆಟ್ಟು ಪ್ರಕೃತಿಯ ಋಣ ತೀರಿಸೋದು, ನದಿಗಳನ್ನು ಕ್ಲೀನ್ ಮಾಡಿ ಗಂಗೆಯ ಋಣ ತೀರಿಸೋದು, ಆದಷ್ಟು ಕೆಮಿಕಲನ್ನು ಕಡಿಮೆ ಮಾಡಿ ಭೂಮಿಗೆ ಭೂಮಿಯ ಋಣ ತೀರಿಸೋದು. ಈ ರೀತಿ ಋಣ ತೀರಿಸೋ ಕಾರ್ಯಕ್ರಮ ಇದು ದೇವ ಋಣ ಅಂತೀವಿ. ಇದಿನ್ನೊಂದು ಧರ್ಮ. ಇನ್ನೊಂದು ಗುರು ಋಣ. ಅದಕ್ಕಿಂತೆಲ್ಲ ಜಾಸ್ತಿ ನಮಗೆ ಜೀವನಕ್ಕೆ ಬೆಳಕು ಕೊಟ್ಟವರ ಹಾದಿಯಲ್ಲಿ ನಾವು ನಡೆಯುವುದು, ಇದು ಗುರು ಋಣ ತೀರಿಸೋದು. ಗುರುವಿಗೆ ನಮಸ್ಕಾರ ಮಾಡೋಕ್ಕಿಂತ ಗುರುವಿಗೆ ತನ್ನ ನಡವಳಿಕೆಯನ್ನೇ ನಮಸ್ಕಾರ ಮಾಡೋದು ಅತಿ ಉತ್ತಮ ಅಂತ ಕಾಣುತ್ತೆ. ಇನ್ನೊಂದು ದೇಶದ ಋಣ, ಇದು ನಾನು ಆ್ಯಡ್ ಮಾಡಿದ್ದು. ನಮಗೆ ಹೆಸರು, ಐಡೆಂಟಿಟಿ, ಇಂಡಿಯನ್ ಅನ್ನೋ ಐಡೆಂಟಿಟಿ ಕೊಟ್ಟಿದೆ, ಈ ಮಣ್ಣಲ್ಲಿ ಜಾಗ ಕೊಟ್ಟಿದೆ, ಸತ್ತ ಮೇಲೂ ಈ ಮಣ್ಣಲ್ಲಿ ವಾಪಸ್ ಜಾಗ ಕೊಡ್ತದೆ. ಈ ದೇಶ ನಮಗೆ ಊಟ, ವಸತಿ, ನಾಲೆಡ್ಜು, ಸಂಸಾರ ಸರ್ವವನ್ನು ಕೊಟ್ಟಿದೆ. ಆ ದೇಶದ ಋಣ ನಾವು ಹೇಗೆ ತೀರಿಸ್ಬೋದು? ಒಂದು ಸ್ವಾಭಿಮಾನಿಯಾಗಿ ಬದುಕಿ, ಸ್ವಾವಲಂಬಿಯಾಗಿ ಬದುಕಿ, ಹೊಸ ಹೊಸ ಉದ್ಯಮಗಳನ್ನು ನಮ್ಮ ದೇಶದಲ್ಲಿ ಮಾಡೋ ಮೂಲಕ ದೇಶದ ಜನದ ಋಣ ತೀರಿಸ್ಬೋದು. ದೇಶಾಭಿಮಾನವನ್ನು ಮೆರೆಯೋ ಮೂಲಕ ನಾವು ನಾವೇ ಗುಂಪು ಮಾಡಿಕೊಂಡು ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ನಮ್ಮ ಜನಕ್ಕೆ ಏನು ಅಗತ್ಯ ಇದೆ, ಹಾಸ್ಪಿಟ್ಲಾಗಲಿ, ಶಾಲೆ ಆಗಲಿ, ಉದ್ಯೋಗ ಅವಕಾಶ ಆಗಲಿ, ಇದನ್ನು ನಾವೆಲ್ಲ ಸೇರಿ ಇಂಪ್ರೂವ್ ಮಾಡೋ ಮೂಲಕ ಆ ದೇಶದ ಋಣ, ಊರಿನ ಋಣ ತೀರುತ್ತೆ. ನಾವೆಲ್ಲ ದುಡಿದು ಬಿಟ್ಟು ಅದರಲ್ಲಿ ಒಂದು ಎರಡು ಪರ್ಸೆಂಟ್ ನಾವು ಹಾಳು ಮಾಡೋ ದುಡ್ಡನ್ನು ನಮ್ಮ ಹಳ್ಳಿಗೂ, ನಮ್ಮ ಹುಟ್ಟಿದ ಊರಲ್ಲೂ ಎಜುಕೇಷನ್ ಇಲ್ಲದೆ ಒದ್ದಾಡೋವರಿಗೆ, ಔಷಧಿಗೆ ದುಡ್ಡಿಲ್ಲದೆ ಒದ್ದಾಡೋವರಿಗೆ, ಹೆಣ್ಮಕ್ಳ ಮದುವೆ ಮಾಡಲಿಕ್ಕೆ ಕಷ್ಟದಲ್ಲಿ, ಯಾಕೆ ಅವ್ರ ಹಿಂದೆ ಯಾವುದೋ ಪ್ರಾರಬ್ಧ ಕರ್ಮದಿಂದ ಅವ್ರು ಆ ತೊಂದರೆಯಲ್ಲಿರ್ತಾರೆ. ಅಟ್ಲೀಸ್ಟ್ ಅವರ ಸಹಾಯ ಮಾಡಿ ಅವರು ಕಣ್ಣೀರು ಒರೆಸೋದ್ರಿಂದನೂ ಈ ಋಣಗಳನ್ನು ತೀರಿಸ್ಬೋದು. ಇದೆಲ್ಲ ಮಾಡಿದಾಗ ಮತ್ತು ನಮ್ಮ ದೇಶದ ಬಟ್ಟೆ, ಇಲ್ಲಿ ಉತ್ಪನ್ನಗಳನ್ನು ಉಪಯೋಗಿಸೋದ್ರಿಂದ ನಮ್ಮ ದೇಶದ ಉದ್ಯಮವನ್ನು, ನಮ್ಮ ದೇಶದ ಈ ಸ್ವಿಗ್ಗಿ ಎಲ್ಲ ಯೂಸ್ ಮಾಡೋ ಬದಲು ನಮ್ಮ ದೇಶದ ಆಹಾರ ಪದ್ಧತಿಗಳನ್ನು ನಾವು ಆಚರಣೆ ಮಾಡಿ, ಯಾಕೆ ಧನ್ವಂತರಿ ನಮ್ಮ ದೇಶದ ಆಹಾರ ಪದ್ಧತಿ, ಅದರಲ್ಲಿರುವುದೆಲ್ಲ ಔಷಧಿ. ನಾವು ಉಪಯೋಗಿಸೋ ಮೂಲಕ ಇನ್ನೊಂದು ದೇಶದವರಿಗೂ ಆರೋಗ್ಯವನ್ನು ಕೊಟ್ಟ ಪುಣ್ಯ ನಮಗೆ ಬರುತ್ತೆ. ನಾವೀಗೇನು ಮಾಡ್ತೀವಿ, ಆ ದೇಶದಲ್ಲಿ ತಿನ್ನೋ ಕೆಮಿಕಲ್ಸನ್ನು ನಾವು ತಿಂದು ಅವರು ಟಾಕ್ಸಿಕ್ಕು ನಾವು ಟಾಕ್ಸಿಕ್. ಸೊ ಈ ಪರಿಸ್ಥಿತಿಯಲ್ಲಿದ್ದೀವಿ. ಈ ವಿಚಾರಧಾರೆಯನ್ನು ತಗೊಂಡಾಗ ಧರ್ಮ ಆಚರಣೆಗೆ ಬರ್ತದೆ. ಮತ್ತು ಮನುಷ್ಯನಿಗೆ ಧರ್ಮ ಮೂರು ಧರ್ಮ ಅಂತೆ. ಒಂದು ಅವನಿಗೆ ಮೂರು ಥರ ತಾಪ, ಆದಿ ಭೌತಿಕ ತಾಪ, ಆದಿದೈವಿಕ ತಾಪ, ಆಧ್ಯಾತ್ಮಿಕ ತಾಪ. ಆದಿಭೌತಿಕ ತಾಪ ಆಹಾರ ಯೋಗಾಭ್ಯಾಸದಿಂದ ಕಮ್ಮಿ ಆಗುತ್ತೆ. ಆದಿದೈವಿಕ ತಾಪ ಯಜ್ಞಯಾಗಾದಿಗಳು, ದೈವಿಕ ಕರ್ಮಗಳು, ಸೇವೆ ಇಂಥದ್ದು ಮಾಡೋದ್ರಿಂದ ಕಮ್ಮಿ ಆಗುತ್ತೆ. ಇನ್ನೊಂದಿರೋದು ಆಧ್ಯಾತ್ಮಿಕ ತಾಪ. ಸೊ ಆವಾಗ ನಮ್ಮ ಋಷಿಮುನಿಗಳು ನಮಗೆ ಹಾಕೋ ಹಾಕ್ಕೊಟ್ಟಿರೋ ಶ್ರದ್ಧಾ ಕೇಂದ್ರಗಳು, ಜ್ಯೋತಿರ್ಲಿಂಗಗಳು, ಶಕ್ತಿಪೀಠಗಳು, ಮತ್ತು ಉಳಿದ ಧ್ಯಾನ ಮಂದಿರಗಳು, ಅವುಗಳನ್ನೆಲ್ಲ ಧರ್ಮಯುಕ್ತವಾಗಿ ನಡೆಸಿದಾಗ ಬರೀ ಜನರಿಗೆ ಮಾತ್ರ ರೆಸ್ಪಾನ್ಸಿಬಿಲಿಟಿ ಇಲ್ಲ, ಅಲ್ಲಿರೋ ಪೀಠಾಧಿಪತಿಗಳು, ಅಲ್ಲಿರೋ ಧರ್ಮದರ್ಶಿಗಳು ಎಲ್ಲ ಮೂರೂ ಜನ ಒಮ್ಮತಕ್ಕೆ ಬಂದು ನಮ್ಮ ದೇಶದ ಸಂಸ್ಕಾರವನ್ನು, ನಮ್ಮ ಮ್ಯೂಸಿಕ್, ಶಾಸ್ತ್ರೀಯ ಸಂಗೀತಗಳ ಇಂಪಾರ್ಟೆನ್ಸನ್ನು, ನಮ್ಮ ಯೋಗದ ಅಭ್ಯಾಸವನ್ನು ಇದೆಲ್ಲ ನಾವು ಶುರು ಮಾಡಿದಾಗ, ನಮ್ಮ ನಮ್ಮ ಊರಲ್ಲಿ ನಾವು ನಾವು ಮಾಡಿದಾಗ ಆ ಊರೂರು ಕ್ಲೀನ್ ಆಗುತ್ತೆ. ಸೊ ಇದೆಲ್ಲ ಮಾಡೋದ್ರಿಂದ ಧರ್ಮ ಆಚರಣೆಗೆ ಬರುತ್ತೆ. ಭಾರತ ಅವಾಗ ಆದರ್ಶ ಭಾರತ ಆಗುತ್ತೆ. ಭಾರತದ ಪ್ರಜೆ ಒಬ್ಬ ಆದರ್ಶ ಪ್ರಜೆಯಾಗಿ ದೇಶವನ್ನು, ಜಗತ್ತನ್ನು ಬೆಳಗುವ ಮಾದರಿ ಪ್ರಜೆ ಆಗ್ತಾನೆ ಅನ್ನೋದು ನನ್ನ ನಂಬಿಕೆ. ನಾವೆಲ್ಲ ಸೇರಿ ಮಾಡುವ ಅನ್ನೋದು ನನ್ನ ಕಳಕಳಿಯ ಪ್ರಾರ್ಥನೆ.